ಸಮಸ್ತ ಗಾಣಿಗರ ಪರವಾಗಿ ನಮಸ್ಕರಿಸುತ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ವರ್ಷ ಡಿಸೆಂಬರ್ನಲ್ಲಿ ನಮ್ಮ ಸಂಘದ 50ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿರ್ತೀರಿ. ಅವತ್ತು ಕಟ್ಟಡಕ್ಕೆ ಅನುದಾನವನ್ನ ನೀಡುವಂತ ಭರವಸೆಯನ್ನ ನೀಡಿದ್ರಿ. ಇಲ್ಲಿವರೆಗೂ ನಮ್ಮ ಸಮಾಜಕ್ಕೆ ಯಾವುದೇ ಅನುದಾನ ಆಗಲಿ ಮತ್ತೊಂದಾಗಲಿ ಬಂದಿಲ್ಲ. ಮತ್ತು ಬಂಧುಗಳೇ, ಈಗ ಗಾಣಿಗ ಅಭಿವೃದ್ಧಿ ನಿಗಮವನ್ನ ಹಿಂದಿನ ಸರ್ಕಾರ ಅನುಷ್ಠಾನಗೊಳಿಸಿತ್ತು. ಈಗ ಕಂಪನಿ ಆಕ್ಟ್ನಡಿ ಗಾಣಿಗ ಅಭಿವೃದ್ಧಿ ನಿಗಮವನ್ನ ನೋಂದಾಯಿಸಿ ನಮ್ಮ ಗಾಣಿಗ ಅಭಿವೃದ್ಧಿಗೆ 100 ಕೋಟಿ ಅನುದಾನವನ್ನ ನೀಡಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. ಹಾಗೆ ಕೋಡುಕುಂಟೆ ಕ್ರಾಸ್ ಅಂಜನಾಪುರ ಬಡಾವಣೆಯಲ್ಲಿ ನಮ್ಮ ಸಂಘದ 1 ಎಕರೆ ನಿವೇಶನವಿದ್ದು, ಅದರ ಪಕ್ಕದಲ್ಲಿ 9 ಕುಂಟೆ ಜಮೀನು ಬಿಡಿಎ ಜಮೀನಾಗಿರುತ್ತೆ. ಅದನ್ನು ತಾವು ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ ಅಂತ ಭರವಸೆ ನೀಡಿದ್ರಿ. ದಯಮಾಡಿ ಅದನ್ನು ನಮಗೆ ಮಾಡಿಕೊಡ್ಬೇಕು ಮಾನ್ಯ ಸಾಹೇಬ್ರೆ. ಹಾಗೆ ಗಾಣಿಗ ಜನಾಂಗದಲ್ಲಿ ಈ ಒಂದು ಇತಿಹಾಸದಲ್ಲಿ ಗಾಣಿಗ ಅನ್ನೋ ಪದ ಬಜೆಟ್ ಅಲ್ಲಿ ಬಂದಿಲ್ಲ. ಗಾಣಿಗರಂದ್ರೆ ನಿಕೃಷ್ಟ. ಹಾಗಾಗಿ ಈ ಬಾರಿ ನಾನು ಗಾಣಿಗ ಸಮುದಾಯದ ಅನುದಾನ ಇರ್ಬೋದು ಮತ್ತು ನಿಗಮ ಮಂಡಳಿಯ ಒಂದು ಬೇಡಿಕೆಯನ್ನ ಈ ಬಜೆಟ್ನಲ್ಲಿ ಈಡೇರಿಸಬೇಕು. ಬಜೆಟ್ ಬುಕ್ ಅಲ್ಲಿ ನಮ್ಮ ಗಾಣಿಗ ಸಮುದಾಯ ಪ್ರಥಮ ಬಾರಿಗೆ ಬರಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಮನವಿ ಮಾಡ್ತಾ ನನ್ನ ಬೇಡಿಕೆಗಳ ಸಲ್ಲಿಸುತ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಾಣಿಗ ಸಮಾಜದ ಪ್ರಮುಖ ಬೇಡಿಕೆಗಳನ್ನು ಸಲ್ಲಿಸಿದ್ದೇವೆ. ಹಿಂದಿನ ಸರ್ಕಾರ ಗಾಣಿಗ ಅಭಿವೃದ್ಧಿ ನಿಗಮವನ್ನ ಅನುಷ್ಠಾನಗೊಳಿಸಿತ್ತು. ಅದನ್ನ ಕಂಪನಿ ಕಾಯ್ದೆಯಡಿ ನೋಂದಾಯಿಸಿ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಒಂದು 100 ಕೋಟಿ ಅನುದಾನವನ್ನ ನೀಡಬೇಕಂತ ಮನವಿ ಪತ್ರವನ್ನ ಅವರಿಗೆ ಸಲ್ಲಿಸಿದ್ದೇವೆ. ಹಾಗೂ 2023ರ ಡಿಸೆಂಬರ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತಹಸ್ತದಿಂದ ಶಂಕುಸ್ಥಾಪನೆಯಾದ ವಿದ್ಯಾರ್ಥಿ ನಿಲಯ ಮತ್ತು ಸಮುದಾಯ ಭವನ ಒಂದು ಕಟ್ಟಡಕ್ಕೆ ಅನುದಾನವನ್ನ 5 ಕೋಟಿ ಅನುದಾನವನ್ನ ನೀಡಬೇಕಂತ ಮನವಿಯನ್ನ ಸಲ್ಲಿಸಿದ್ದೇವೆ. ಹಾಗೆ ನಮ್ಮ ಗಾಣಿಗ ಸಮಾಜದ ಜಾಗದ ಪಕ್ಕದಲ್ಲೇ ಒಂದು 9 ಗುಂಟೆ ಬಿಡಿಎ ಜಾಗವು ನಮ್ಮ ಸುಬರ್ದಿನಲ್ಲಿದೆ. ಅದನ್ನ ಅವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ರು, ಅದನ್ನ ಸ್ಯಾಂಕ್ಷನ್ ಮಾಡಿಕೊಡ್ತೇವೆ ಅಂತ. ಅದನ್ನು ಮತ್ತೊಮ್ಮೆ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಏನ್ ಮಾಡಿದ್ದೇನಪ್ಪಾ ಅಂದ್ರೆ, ಇಲ್ಲಿವರೆಗೂ ಗಾಣಿಗರ ಇತಿಹಾಸದಲ್ಲೇ ಗಾಣಿಗನ ಒಂದು ಪದ ಬಜೆಟ್ ಬುಕ್ ಅಲ್ಲಿ ಬಂದಿಲ್ಲ. ಈ ಬಾರಿ ಅದನ್ನ ನಿರೀಕ್ಷೆ ಮಾಡ್ತಾ ಇದ್ದೇವೆ ಮುಖ್ಯಮಂತ್ರಿಗಳೇ. ಆ ಬಜೆಟ್ ನ ಒಳಗಡೆ ಗಾಣಿಗರ ಹೆಸರು ಮತ್ತು ಅದಕ್ಕೆ ಅನುದಾನ ಮತ್ತು ನಿಗಮ ಮಂಡಳಿಯ ಅನುಷ್ಠಾನವನ್ನ ನಾವು ಕೇಳ್ಕೊಂಡಿದ್ವಿ. ಅದನ್ನ ಈಡೇರಿಸುವ ಭರವಸೆಯನ್ನ ನಾವು ಹೊಂದಿದ್ದೇವೆ.